Sir, ಈಗ ನೀವು ಹೇಳಿದ್ದಕ್ಕೆ ನಾನು ಒಂದು ಓದಲ್ಪಟ್ಟೆ, ಎಲ್ಲೋ ಒಂದು ಕಡೆ ಕೇಳಲ್ಪಟ್ಟೆ. ಈ space ವಾಹನ ಏನಿದೆ, ಅಂತರಿಕ್ಷ ವಾಹನ ಏನಿದೆ, ಇದರದ್ದು ಈಗ 8 ದಿನಗಳ ಕಾಲ ಪ್ಲ್ಯಾನ್ ಇದ್ದಿದ್ದು. ಆದರೆ ಈಗ ಅದರದ್ದು ಕೆಪಾಸಿಟಿ ಇರೋದು 45 ದಿನಗಳು. ಅದನ್ನು 90 ದಿನಗಳಿಗೆ ಹೆಚ್ಚಿಸಬೇಕು ಅಂತ ಹೇಳಿ ನಾಸಾ ಟ್ರೈ ಮಾಡ್ತಾ ಇದೆ, ಆ ಕುರಿತು ಸಂಶೋಧನೆ ಮಾಡ್ತಾ ಇದೆ ಅಥವಾ ಅದನ್ನು ಟ್ರೈ ಮಾಡ್ತಾ ಇದೆ ಅನ್ನುವಂಥದ್ದನ್ನು, ಸ್ಟಾರ್ ಲೈನರ್ನ ಒಂದು ಕ್ಷಮತೆ ಏನಿದೆ ಅದನ್ನು ಹೆಚ್ಚಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಷ್ಟು ಟೈಮ್ನವರೆಗೆ ಒಂದು ಅಂತರಿಕ್ಷ ವಾಹನದ ಲೈಫ್ ಇರುತ್ತೆ space ನಲ್ಲಿ?
ನೋಡಿ, ಎಷ್ಟು ಟೈಮು ಅದು ಇರುತ್ತೆ ಅನ್ನೋದಕ್ಕೆ ಸಾಮಾನ್ಯವಾಗಿ ಸುಮಾರು 3 ತಿಂಗಳು 6 ತಿಂಗಳು ಆ ರೀತಿ ಇರುತ್ತೆ. ಯಾಕಂದರೆ ನಾನು ಹೇಳಿದೆ, ಅದರಲ್ಲಿ ವಾಪಸ್ ಬರೋದಕ್ಕೆ ರಾಕೆಟ್ ಯಂತ್ರಗಳು ಅಗತ್ಯ. ಅದಕ್ಕೆ ಅಂತರಿಕ್ಷಕ್ಕೆ ಹೋಗೋಕ್ಕೂ ರಾಕೆಟ್ ಯಂತ್ರ ಅಗತ್ಯ, ಅಂತರಿಕ್ಷದಿಂದ ವಾಪಸ್ ಬರ್ತಾನೂ ರಾಕೆಟ್ ಯಂತ್ರ ಅಗತ್ಯ. ಯಾಕಂದರೆ ಅಷ್ಟೊಂದು ದೊಡ್ಡ ರಾಕೆಟ್ ಯಂತ್ರಗಳು ಬೇಡ. ನೀವು ನಿಮ್ಮ ವೇಗವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಆ ವೇಗವನ್ನು ವೇಗ ಕಡಿಮೆ ಮಾಡ್ಕೊಳ್ಳೋದು ಯಾಕೆ? ಭೂ ವಾತಾವರಣದ ಒಳಗೆ ಮತ್ತೆ ಧುಮುಕೋದಕ್ಕೆ, ಆ ರೀತಿ. ಹಾಗಾಗಿ ಏನೇ ಆದರೂ ಸಣ್ಣ ಪುಟ್ಟ ರಾಕೆಟ್ ಯಂತ್ರಗಳು, ಥ್ರಸ್ಟರ್ ಅನ್ನುವಂತಹ ರಾಕೆಟ್ ಯಂತ್ರಗಳು, ಸಣ್ಣ ರಾಕೆಟ್ ಯಂತ್ರಗಳು ಅಗತ್ಯವಾಗುತ್ತೆ. ಅದಕ್ಕೆ ಬೇಕಾದ ಇಂಧನ ದಹನಾನುಕೂಲಿಗಳು, ನೋದನಕಾರಿಗಳು, ಪ್ರೊಪಲೆಂಟ್ಸ್ ಅಂತ ಹೇಳ್ತೀವಿ. ಅದು ಎಷ್ಟರ ಮಟ್ಟಿಗೆ ಎಷ್ಟು ದಿನಗಳ ಕಾಲ ಏನೂ ತೊಂದರೆ ಇಲ್ಲದೆ ಅದನ್ನು ಸಂಗ್ರಹಿಸಿಡ್ಬೋದು ಅನ್ನೋದು ಒಂದು ಅಂಶ, ಇದನ್ನು ನಿರ್ಧಾರ ಮಾಡೋದು. ಆಮೇಲೆ ಯಾವುದೇ ಒಂದು ನೌಕೆ ಹಳೇದಾದಂತೆ ಆದಂತೆ ಅಂತರಿಕ್ಷದ ಪರಿಸರದಲ್ಲಿ ಅದನ್ನು ತುಂಬ ದಿನ ಬಿಡೋದು ಒಳ್ಳೆಯದಲ್ಲ. ಹಾಗಾಗಿ ರಷ್ಯನ್ರು ಏನು ಮಾಡ್ತಾಯಿದ್ರು ಅಂದರೆ, ನಮ್ಮ ರಾಕೇಶ್ ಶರ್ಮಾ ಅವರು ನೀವು ತೊಗೊಂಡ್ರೆ 84ರಲ್ಲಿ ಸೋಯೂಸ್ T-11 ಅನ್ನುವಂತಹ ನೌಕೆಯಲ್ಲಿ ಅಂತರಿಕ್ಷಕ್ಕೆ ತೆರಳಿದರು. ಅದರ ವಾಪಸ್ ಬಂದಿದ್ದು ಅದಕ್ಕೆ ಮೊದಲು ಸಲ್ಯೂಟ್ 7 ಅಂತರಿಕ್ಷ ನಿಲ್ದಾಣನ ಕೂಡಿಕೊಂಡಿದ್ದ ಸೋಯೂಸ್ T-10 ಅನ್ನುವ ನೌಕೆ. ನೋಡಿ, ಹೊಸ ನೌಕೆಯಲ್ಲಿ ಹೋದರು, ಆ ನೌಕೆನಲ್ಲಿ ಬಿಟ್ಬಿಟ್ಟು ಹಳೆ ನೌಕೆನಲ್ಲಿ ವಾಪಸ್ ಬಂದರು. ಆ ರೀತಿ ಅದು ಅಗತ್ಯ ಆಗತ್ತೆ. ಹೀಗಾಗಿ ಎಷ್ಟು ದಿನ ಏನು ಅನ್ನೋದು ಅದನ್ನು ನಿರ್ಮಿಸಿದ ಇಂಜಿನಿಯರ್ಗಳಿಗೆ ಗೊತ್ತು ಅದು. ಹಾಗಾಗಿ ಏನೇ ಆದರೂ ನನ್ನ ಪ್ರಕಾರ ಇದೇನೋ ತುಂಬ ಅಪಾಯಕಾರಿ ಅಲ್ಲ ಅಂತ ಇವಾಗ ನನಗನ್ಸುತ್ತೆ. ಖಂಡಿತ ನಾಸಾದ ತಂತ್ರಜ್ಞರು ಇದರಲ್ಲಿ, ನಾಸಾದ ಹಾಗೂ ಬೋಯಿಂಗ್ನ ತಂತ್ರಜ್ಞರು ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿ ಇದರಲ್ಲಿ ಯಶಸ್ವಿ ಆಗ್ತಾರೆ ಅಂತ ನಾವು ಆಶಿಸಬೇಕು, ಪ್ರಾರ್ಥಿಸಬೇಕು ಅಂತ ನನಗೆ ಅನಿಸುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.